ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to Ramya Eshwar Diaries.
ಎಲ್ಲರಿಗೂ ಇವತ್ತಿನ ಬ್ಲಾಗ್ಗೆ ಆತ್ಮೀಯ ಸ್ವಾಗತ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ಬೀಗರೂಟದಲ್ಲಿ ಸಿಗ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಬೆಳಗ್ಗೆನೆ ಎದ್ದು ನಾನು, ನಮ್ಮ ಯಜಮಾನ್ರು, ನಮ್ಮಿಬ್ರು ಮಕ್ಕಳನ್ನು ನಮ್ಮ ಅಂಬಾರಿಯಲ್ಲಿ ಹೋಗ್ತಾ ಇದೀವಿ. ನಮ್ಮ ಜೊತೆ ನಿಮ್ಗೂ ಕೂಡ ಬೀಗರೂಟಕ್ಕೆ ಸ್ವಾಗತ ಸುಸ್ವಾಗತ. ನಾವು ಬರೋದನ್ನ ನೋಡಿ ನಮ್ಮ ಮಾವ ನಮ್ಮನ್ನ welcome ಮಾಡಿದ್ರು. ಹಾಗೆ ಮುಂದೆ ಬರ್ತಾ ಇದ್ದಂಗೆನೆ ನಮ್ಮ ಸಬ್ಸ್ಕ್ರೈಬರ್ ಹಾಯ್ ಮಾಡಿದ್ರು. ನೋಡಿ ಫ್ರೆಂಡ್ಸ್, ಇದೇ ಮದ್ವೆ ಮನೆ. ಬೀಗರೂಟಕ್ಕೆ ಮಧ್ಯರಾತ್ರಿಯಿಂದಾನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿತ್ತು. ಯಾಕಂದ್ರೆ ನಾಲ್ಕು ಮರಿ ತಂದಿರೋದು, ಅದನ್ನ ಕಟ್ ಮಾಡ್ಕೊಂಡು ಸಿಗ್ದಿ ಪೀಸ್ ಮಾಡ್ಕೊಳ್ಳೋದೆಲ್ಲ ಟೈಮ್ ಹಿಡಿಯುತ್ತಲ್ವಾ. ಸೊ ಹಂಗಾಗಿ ಮಧ್ಯರಾತ್ರಿಯಿಂದಾನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು ಕಟ್ ಮಾಡೋದಕ್ಕೆ ಎಲ್ಲಾನು. ಮರಿ ಕಟ್ ಮಾಡೋದ್ರಿಂದ ಅಡ್ಗೆ ಮಾಡಿ ಬಡ್ಸೋವರೆಗೂ ಭಟ್ರಿಗೆ ವಹಿಸ್ಬಿಟ್ಟಿದ್ದಾರೆ ನಮ್ಮ ಮಾವಾರು. ಒಬ್ಬೊಬ್ರು ಒಂದೊಂದ್ ಕೆಲ್ಸ ವಹಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು ಭಟ್ರುಗಳು. ಒಬ್ರು ಚರ್ಮ ಸುಲಿಯೋದು, ಒಬ್ರು ಕಟ್ ಮಾಡ್ಕೊಡೋದು, ಒಬ್ರು ಪೀಸ್ ಪೀಸ್ ಮಾಡ್ಕೊಡೋದು, ಅವ್ರವ್ರ ಕೆಲ್ಸ ಅವ್ರವ್ರೇ ಮಾಡ್ಕೊಂಡು ಹೋಗ್ತಾ ಇದ್ರು. ಕಟ್ ಮಾಡ್ತಾ ಕಟ್ ಮಾಡ್ತಾ ಬೆಳಕಾಗಿದ್ದೇ ಗೊತ್ತಾಗ್ಲಿಲ್ಲ, ಬೆಳಕಾಗೇ ಹೋಯ್ತು. ಅಷ್ಟರಲ್ಲಿ ನಮ್ಮ ಅಡಿಗೆ ಭಟ್ರು ಮಟನ್ ಸಾಂಬಾರ್ನ ಮಸಾಲೆ ರೆಡಿ ಮಾಡಿ ಒಲೆ ಮೇಲೆ ಹಾಕ್ಬಿಟ್ಟಿದ್ರು. ಕೊತ ಕೊತ ಅಂತ ಕುದೀತಾ ಇತ್ತು. ಸ್ಮೆಲ್ ಅಂತೂ ಇಡೀ ಊರಿಗೆ ಹಬ್ಬ ಆಗಿತ್ತು. ಅದೇ ಪಕ್ಕದಲ್ಲೇನೆ ಚಿಕನ್ ಫ್ರೈ ಮಾಡೋಕು ರೆಡಿ ಮಾಡಿ ಇಟ್ಕೊಂತಾ ಇದ್ರು. ಇನ್ನೊಂದ್ ಕಡೆ ಸೈಡ್ ಡಿಶ್ ಆದ ಕಾಳ್ಗೋಜ್ ಮಾಡ್ಕೊಂತವ್ರೆ. ನಮ್ ಕಡೆ ಇನ್ನೊಂದ್ ಅಂತೀವಿ, ಉರೆಬಾಡು ಅಂತ ಅಂತೀವಿ. ನಿಮ್ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ.
ದೇವಸ್ಥಾನದಲ್ಲಿ ಮದುವೆ ಮುಗಿಸ್ಕೊಂಡು ಗಂಡಿನ ಮನೆಗೆ ಹೋದ ಗಂಡು ಹೆಣ್ಣು ಈಗ ಹೆಣ್ಣಿನ ಮನೆಗೆ ಬಂದ್ರು. ನಾವು ಪ್ರೀತಿಯಿಂದ ಸ್ವಾಗತ ಮಾಡ್ಕೊಂಡು ಹೆಣ್ಣಿಂದ ಯಾರನ್ನ ಹೋಗ್ಬೇಕಿತ್ತಲ್ವಾ, ಹೆಣ್ಣಿಂದೆ ನಮ್ಮ ಅಮ್ಮನೂ ಮತ್ತೆ ನಮ್ಮ ಆಂಟಿನೂ ಜೊತೆ ಹೋಗಿದ್ರು. ಅವರು ಸಹ ಜೊತೆಲೇ ಬಂದಿದ್ದಾರೆ. ಬಾಗ್ಲಿಗ್ ಬಂದ ಗಂಡು ಹೆಣ್ಣಿಗೆ ನಮ್ ದೊಡ್ಡಮ್ಮ ಕಾಲಿಗೆ ನೀರ್ ಕೊಟ್ಟಿ ಕಾಲ್ ತೊಳ್ಸಿದ್ರು. ಹೊರಗಡೆಯಿಂದ ಬಂದ ಗಂಡು ಹೆಣ್ಣಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಬರ್ಮಾಡ್ಕೊಂಡ್ವಿ. ಮದ್ವೆ ಆದ್ಮೇಲೆ ಗಂಡ ಹೆಂಡತಿಯಾಗಿ ಫಸ್ಟ್ ಟೈಮ್ ತವ್ರ ಮನೆಗೆ ಬರೋದ್ರಿಂದ ಹೆಣ್ಣಿನ ಕೈಯಲ್ಲಿ ಹೊಸ್ಲು ಪೂಜೆ ಮಾಡಿಸಿದ್ರು. ಹೊಸ್ಲು ಪೂಜೆ ಮಾಡಿಸಿ ನಮ್ ತಾಯಿ ಮನೆ ಹಾಲುಕ್ತಂಗ್ ಹೋಗ್ಲಿ ಅಂತ ಶಾಸ್ತ್ರಗಳೆಲ್ಲ ಮಾಡಿಸಿ ಮನೆ ತುಂಬಿಸ್ಕೊಂಡ್ರು. ಗಂಡಿನ ಮನೆಯಲ್ಲಿ ತುಂಬಿದ ಮಡ್ಲಕ್ಕಿನ ಅಪ್ಪ ಅಮ್ಮನ್ ಕೈ ಕೊಟ್ಟಿ ಕಾಲ್ ನಮಸ್ಕಾರ ಮಾಡ್ಕೊಂಡ್ರು. ಹಾಗೆ ರೆಡಿ ಆಗಕ್ ಹೋಗಿದ್ದಾರೆ ಇವಾಗ. ಬಿಸಿಲು ಜಾಸ್ತಿ ಇರೋದ್ರಿಂದ ತೋಟ ಎಲ್ಲ ಒಂದ್ ರೌಂಡ್ ಸುತ್ಕೊಂಡ್ ಬಂದ್ವಿ. ನಾನ್ ತೋಟದಿಂದ ಬರೋಷ್ಟ್ರಲ್ಲಿ ನಾಳೆ ಮುದ್ದೆ ಕುದಾಕಿದ್ರು. ಈಗ ಫುಲ್ ಈಸಿ ಮಾಡ್ಕೊಂಬಿಟ್ಟಾರೆ ನೋಡಿ. ಮುದ್ದೆ ತಿರ್ವಕ್ಕೆ ಮಿಷಿನ್ ಬಂದ್ಬಿಟ್ಟಿದೆ, ರಿಸ್ಕೇ ಇಲ್ಲ ಇವಾಗ ಮುದ್ದೆ ತಿರ್ವಕ್ಕೂನು. ಈಗ ಮುದ್ದೆ ಎಲ್ಲ ಕಟ್ತಾ ಇದಾರೆ ನೋಡಿ. ಮುದ್ದೆ ಕೂಡ ರೆಡಿ ಆಗಿದೆ ನೋಡಿ. ಮಟನ್ ಸಾಂಬಾರ್ ಕೂಡ ರೆಡಿ ಆಯ್ತು. ಚಿಕನ್ ಫ್ರೈಯು ರೆಡಿ ಆಗಿದೆ. ಕಾಳುಗೊಜ್ಜು ರೆಡಿ ಆಗಿದೆ.
ಅನ್ನನೂ ರೆಡಿಯಾಗಿದೆ. ಮಟನ್ ತಿಂದಿಲ್ದಿರೋರ್ಗೆ ಚಿಕನ್ ಸಾಂಬಾರು ಸಹ ರೆಡಿಯಾಗಿದೆ. ಫೈನಲಿ ಎಲ್ಲ ರೆಡಿಯಾಗಿದೆ. ಈಗ ಸ್ಟೇಜ್ ಹತ್ರ ಹೋಗೋಣ ಬನ್ನಿ. ಸ್ಟೇಜ್ ಎಲ್ಲ ರೆಡಿ ಆಗಿದೆ. ಹುಡುಗ ಹುಡುಗಿಗೋಸ್ಕರ ವೇಟ್ ಮಾಡ್ತಾ ಇದೆ. ನವ ಜೋಡಿಗಳು ಎಂಟ್ರಿ ಕೊಟ್ರಪ್ಪ. ಅವರೇ ತಂದಿರೋ ಹಾರನ ಇಬ್ರು ಹಾಕೊಂಡು ಫೋಟೋಗೆ ಫೋಸ್ ಕೊಟ್ರು. ಇಂಟ್ರೆಸ್ಟ್ ಎಲ್ಲ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಕುಂತಿದ್ರು ಸ್ಟೇಜ್ ಮುಂದೆ. ಈಗ ನಮ್ಮ ಅಪ್ಪನ ತಮ್ಮದಿರು ಎಲ್ಲ ಬಂದಿದ್ರು. ಹಾಗೆ ನಮ್ಮ ಅಪ್ಪನ್ನು ಕರ್ಸಿ ನಮ್ಮ ಅಮ್ಮನ ಜೊತೆಗೆ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ನಮ್ಮ ಅಮ್ಮನ ಅಮ್ಮ ಅಂದ್ರೆ ನಮ್ಮ ಅಜ್ಜಿನೂ ಫೋಟೋ ತೆಗೆಸ್ಕೊಂಡ್ರು. ಜೊತೆಗೆ ನಮ್ಮ ಮಾಮ, ನಮ್ಮ ಆಂಟಿ, ಆಂಟಿ ಮಕ್ಳು, ಅಳಿಯ ಎಲ್ಲಾರು ಫ್ಯಾಮಿಲಿ ಫುಲ್ ಫೋಟೋ ತೆಗೆಸ್ಕೊಂಡ್ರು. ಹಾಗೆ ಫಂಕ್ಷನ್ ಬಂದಿರೋ ನೆಂಟ್ರಿಷ್ಟೆಲ್ಲಾನು ಒಬ್ಬೊಬ್ರಾಗೆ ಫೋಟೋ ತೆಗೆಸ್ಕೊಂತಾ ಇದ್ರು. ಈ ಕಡೆ ಊಟ ಮಾಡೋದಿಕ್ಕೆ ಜನ ಎಲ್ಲ ಕುಂತಿದ್ರು ಪಂಕ್ತಿ ಮೇಲೆ. ಮಾಡಿರೋ ಅಡ್ಗೆ ಎಲ್ಲ ಬಡ್ಸೋಕೆ ಬಕೆಟ್ ಅಲ್ಲೆಲ್ಲ ತುಂಬಿಕೊಂಡು ಪಂಕ್ತಿ ಮೇಲೆ ಬಡ್ಸೋಕೆ ಹೋಗ್ತಾ ಇದ್ರು ಭಟ್ರುಗಳು. ನನ್ ದೊಡ್ಡ ಮಗನು ಹರ್ಷಿತ್, ಚಿಕ್ಕ ಮಗ ತಕ್ಷಿಲನು ಬೆಳಗ್ಗೆಯಿಂದ ತಿಂಡಿ ಮಾಡಿರ್ಲಿಲ್ಲ. ಯಾಕೆ ಅಂದ್ರೆ ಮದುವೆ ಮನೆಯಲ್ಲಿ ಚಿಕ್ಕ ಹುಡುಗರು ಸಿಕ್ಬಿಟ್ರೆ ಆಡೋಕೆ ಅವ್ರ ಜೊತೆನೆ ಆಡ್ಕೊಂಡ್ ಕುತ್ಕೊಂಡ್ಬಿಡ್ತಾರೆ. ಈಗ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ರು. ಅವ್ರ ತಾತ ಬಂದಿದ್ರಲ್ಲ, ಅವ್ರ ಜೊತೆನೆ ಕುತ್ಕೊಂಡು ನಮ್ಕಿನ್ನ ಮುಂಚೆನೆ ಊಟ ಮಾಡ್ತಾ ಇದಾರೆ.
ನಾನ್ ವೆಜ್ ಊಟ ಮಾಡಿಲ್ದಿರೋರ್ಗೆ ಸಿಹಿ ಅಡ್ಗೆನೂ ಸಹ ಇತ್ತು, ಅವ್ರಿಗೆ ಸಪ್ರೇಟ್ ಆಗಿ ಬಡಿಸ್ತಾ ಇದಾರೆ. ಜನ ಎಲ್ಲ ಕಮ್ಮಿ ಆದ್ಮೇಲೆ ನಾವು ಕೂಡ ಹೋಗಿ ಸ್ಟೇಜ್ ಮೇಲೆ ಫುಲ್ ಫ್ಯಾಮಿಲಿ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡ್ವಿ. ಫೈನಲಿ ನಾನು ನಮ್ಮ ಯಜಮಾನ್ರು ಊಟಕ್ಕೆ ಕೂತ್ಕೊಂಡ್ವಿ. ಊಟ ಬಡ್ಸಿದ್ರು ನಮ್ಗೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು.
ವಿಡಿಯೋ ಮಾಡೋದಕ್ಕೋಸ್ಕರ ಬೆಳಗ್ಗೆಯಿಂದ ಹತ್ತ ಎತ್ತ ಓಡಾಡ್ತಾ ಓಡಾಡ್ತಾ ಕಾಲೆಲ್ಲ ನೋವಾಗಿತ್ತು, ಹೊಟ್ಟೆ ಬೇರೆ ತುಂಬಾನೇ ಹಸಿತಾ ಇತ್ತು.
ಬಿಸಿ ಬಿಸಿ ಇದೆ,
ಎಲೆ ಮೇಲೆ ಬಡ್ಸಿರೋದ್ನ ಊಟ ಮಾಡಿದ್ವಿ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಹಾಗೆ ಊಟ ಎಲ್ಲ ತುಂಬಾನೇ ಚೆನ್ನಾಗಿತ್ತು, ಎಲ್ಲ ಒಂದೊಂದನು ತುಂಬಾನೇ ಚೆನ್ನಾಗಿತ್ತು.
ಈ ಬಿಸಿಯುವಾರುವ ಮೊದಲೇ.
ನೋಡಿದ್ರಲ್ಲ ಸ್ನೇಹಿತರೆ, ಈ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.